ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ತೋಳನಕೆರೆ ಎದುರುಗಡೆ ಆರೋಗ್ಯ ಕೆಫೆ ಹೋಟೆಲ್ ಬಾಜು ರಸ್ತೆಯಲ್ಲಿರುವಂಥ ಮರಗಳನ್ನು ಖಾಲಿ ಜಾಗದ ಮಾಲೀಕ ಪ್ರಕಾಶ್ ಹೆಗಡೆ ಮರಗಳನ್ನು ಕಡಿಸುತ್ತಿದ್ದು, ಸಾರ್ವಜನಿಕರು ಮರ ಕಡಿಯುವಿಕೆಯನ್ನು ಪ್ರಶ್ನಿಸಿದ್ದಾರೆ. ಆದರೂ ಸಹಿತ ಒಂದು ಬೇವಿನ ಮರವನ್ನು ಕಡಿದು ಹಾಕಿದ್ದಾರೆ. ಇದರಲ್ಲಿ ವಿಡಿಯೋ ಇದೆ, ತಾವು ನೋಡಬಹುದು. ಇಂದಿನ ದಿನಮಾನಗಳಲ್ಲಿ ಗಿಡಗಳನ್ನು ಹಚ್ಚಲಾರದ ಜನತೆ ಇದ್ದ ಮರಗಳನ್ನಾದರೂ ಉಳಿಸಿಕೊಳ್ಳುವ ಪ್ರಯತ್ನ ಮಾಡುವುದನ್ನು ಬಿಟ್ಟು ಕಡಿಸುತ್ತಿರುವುದು ವಿಪರ್ಯಾಸವಾಗಿದೆ. ಅರಣ್ಯ ಅಧಿಕಾರಿ RFO Uppar ಹಾಗೂ ಅರಣ್ಯ ಇಲಾಖೆ ಕಾಲ್ ಸೆಂಟರ್ಗೆ ಫೋನ್ ಮುಖಾಂತರ ತಿಳಿಸಿದರೂ ಸಹಿತ ಇನ್ನೂವರೆಗೂ ಯಾರೂ ಬಂದು ಈ ಅಟೆಂಡ್ ಮಾಡಿರುವುದಿಲ್ಲ. ಕೇಳಿದರೆ ರವಿವಾರ ಸಿಬ್ಬಂದಿ ಕೊರತೆ ಎನ್ನುತ್ತಿದ್ದಾರೆ. ಅರಣ್ಯ ಇಲಾಖೆ ಎಲ್ಲ ಮರ ಕಡಿದ ನಂತರ ಬರುತ್ತಾರೋ ಏನೋ ಗೊತ್ತಿಲ್ಲ. ನಾಗರಿಕರು ಎಚ್ಚೆತ್ತುಕೊಳ್ಳದ ಹೊರತು ಇಂತಹ ಘಟನೆಗಳು ಮರುಕಳಿಸುತ್ತಲೇ ಇರುತ್ತವೆ. ಇದ್ದ ಬದ್ದ ಮರಗಳನ್ನು ಕಡಿದು ಪರಿಸರ ನಾಶಕ್ಕೆ ಕಾರಣ ಆಗುತ್ತಿರುವ ಜನತೆಗೆ ಧಿಕ್ಕಾರ. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ತೋಳನಕೆರೆ ಎದುರುಗಡೆ ಆರೋಗ್ಯ ಕೆಫೆ ಬಾಜು ಹೆಗಡೆ ಅವರ ಪ್ಲಾಟ್ ಅಂತೆ. ಅವರು ಮರ ಕಡಿತಾ ಇದ್ದಾರೆ. ನಾವು ಹೇಳಿದ್ವಿ, ಯಾವುದೇ ಪರ್ಮಿಷನ್ ತೊಗೊಂಡಿಲ್ಲ. ಈ ಬಗ್ಗೆ ಉಪ್ಪಾರವರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಅರಣ್ಯ ಇಲಾಖೆಯವರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ನೋಡೋಣ.
ಆಮೇಲೆ ಕೆಳಗೆ.
ಯಾರ್ದಪ್ಪ ಇದು? ಯಾರ ಜಾಗ ಇದೆ?
ಎಷ್ಟು ಸಲ ಹೇಳ್ಬೇಕು ಸರ್, ಪ್ರಕಾಶ್ ಹೆಗಡೆ ಅಂತಂದು ಹೇಳಿ.
ಅಲ್ಲ, ಹೇಳು, ಈಗೇನಾಯಿತು? ಪ್ರಕಾಶ್ ಹೆಗಡೆ ಅಂತ.
ಹಾಂ,
ನೀವ್ಯಾರು?
ನಾ ಅವ್ರ ಕಡೆ ಕೆಲಸ ಮಾಡೋದು.
ಕೆಲಸ ಮಾಡ್ತಾರೆ.